ನಾನಿವತ್ತು ಬ್ರೇಕ್ಫಾಸ್ಟ್ಗಾಗಿ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೋ ಅಂತ ನೋಡಿ, ಇವತ್ತು ಅದಕ್ಕೋಸ್ಕರ ನಾನು ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಆಲೂಗಡ್ಡೆ ಮೇಲಿಂದ ಸಪ್ಪೆ ಪೂರ್ತಿ ತೆಕ್ಕೊಂಡು ತೊಗೋಬೇಕು. ಆಮೇಲೆ ಈ ರೀತಿ ಸಣ್ಣ ನೋಡ್ತಾ ಇರ್ಬೋದು, ಶುಂಠಿ ಗೀಚೋದು ಇದ್ದೇ ಇರುತ್ತೆ ಮನೇಲಿ, ಅದು ತುರಿಯೋದ್ರಿಂದ ಈ ರೀತಿ ಸಣ್ಣ ತುರ್ಕೊಂಡು ತೊಗೋಬೇಕು ಎರಡು ಆಲೂಗಡ್ಡೆ ಪೂರ್ತಿ. ನಾನು ಇವಾಗ ಅದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ. ನೀವು ಜಾಸ್ತಿ ಕ ಪ್ರಮಾಣದಲ್ಲಿ ಮಾಡೋದಿದ್ರೆ ಆಲೂಗಡ್ಡೆ ಜಾಸ್ತಿ ತೊಗೋಬೇಕಾಗತ್ತೆ. ಇವಾಗ ಈ ರೀತಿ ಸಣ್ಣ ತುರ್ಕೊಂಡು ತೊಗೋಬೇಕು. ಈ ರೀತಿ ತುರಿಯೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ತುರ್ಕೊಂಡೇ ತೊಗೊಂಡ್ಬಿಡಿ. ಇವಾಗ ಎರಡು ಆಲೂಗಡ್ಡೆ ತುರ್ಕೊಂಡು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಏನೆಲ್ಲ ಹಾಕ್ಕೊಳ್ತೀನಿ ಅಂತ ನೋಡಿ. ಸ್ವಲ್ಪ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ಕೆಂಪು ಖಾರದ ಪುಡಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಇವಿಷ್ಟು ಕೂಡ ಹಾಕ್ಕೊಂಡಿರ್ತೀವಲ್ವ, ಸ್ವಲ್ಪ ಚೆನ್ನಾಗಿ ಅದನ್ನೆಲ್ಲ. ಅದ್ರ ಜೊತೆಗೆ ನಾನು ಇವಾಗ ಒಂದು ದೊಡ್ಡ ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರಿನ ಅವಶ್ಯಕತೆ ಬಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಕೂಡ ಕಲಿಸ್ಕೋಬೋದು. ಇವಾಗ ಫಸ್ಟಿಗೆ ಮಿಕ್ಸ್ ಮಾಡಿಕೊಂಡು ತೊಗೊಂಡಾದ್ಮೇಲೆ ಆಮೇಲೆ ಬೇಕಾದಷ್ಟು ನೀರು ಹಾಕಿ ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೊಳ್ಳೋಣ ಬನ್ನಿ. ಇವಾಗ ನೋಡಿ, ಸ್ವಲ್ಪ ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ಕೊಂಡು ತೊಗೋತೀವಲ್ಲ ಅದೇ ಥರವಾಗಿ ಕಲಿಸ್ಕೊಂಡು ತೊಗೋಬೋದು. ನೋಡಿ, ಈ ರೀತಿ ಕಲಸಿದ್ದೀನಿ ಹಿಟ್ಟು. ಆಮೇಲೆ ಸ್ವಲ್ಪ ಎಣ್ಣೆ ಕೂಡ ಮೇಲಿಂದ ಹಾಕಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಆವಾಗ ಹಿಟ್ಟು ಕೂಡ ಚೆನ್ನಾಗಿ ನೆನೆಯುತ್ತೆ, ಒಳಗಡೆ ಆಲೂಗಡ್ಡೆ ಎಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿಕೊಂಡು ತಗೊಂಡು ಆಮೇಲೆ ಯಾವ ರೀತಿ ಏನು ಮಾಡ್ತೀನಂತ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಗೊತ್ತಾಗುತ್ತೆ. ಇವಾಗ ಹತ್ತು ನಿಮಿಷ ರೆಸ್ಟ್ ಆಯಿತು. ಮತ್ತು ಈ ಕಡೆ ಲಟ್ಟಿನ್ಗೆ ತೊಗೊಂಡಿದ್ದೀನಿ. ಮತ್ತು ಈ ಕಡೆ ನೋಡ್ತಾ ಇರ್ಬೋದು, ಸ್ವಲ್ಪ ಹಿಟ್ಟಿನ ಉಳ್ಳೆ ತಗೊಂಡು ಇವಾಗ ಈ ರೀತಿ ಸ್ವಲ್ಪ ಚಪಾತಿ ಸೈಜಷ್ಟು ದೊಡ್ಡ ಉಳ್ಳೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟು ಉದುರಿಸ್ಕೊಂಡು ಚೆನ್ನಾಗಿ ನಾವು ಯಾವ ರೀತಿ ಚಪಾತಿ ಪರೋಟ ಯಾವ ರೀತಿ ಲಟ್ಟಿಸ್ಕೋತೀವಿ ಅದೇ ಸೈಜಲ್ಲಿ ಲಟ್ಟಿಸ್ಕೋಬೇಕು. ಇದಕ್ಕೇನು ಫೋಲ್ಡ್ ಮಾಡುವಂಥ ಅವಶ್ಯಕತೆ ಏನಿಲ್ಲ ವೀಕ್ಷಕರೇ, ಹಾಗೆ ಲಟ್ಟಿಸ್ಕೊಂಡು ತಗೊಳ್ಳಿ. ಈಗ ನೋಡಿ, ಹಿಟ್ಟು ಉದುರಿಸ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊಂಡು ತಗೊಳ್ತಾ ಇದ್ದೀನಿ. ನಿಮಗೆ ದೊಡ್ಡ ಸೈಜು ತೆಳ್ಳಗೆ ಬೇಕಾ ದಪ್ಪ ಬೇಕಾ ಅಂತ ನಿಮಗೆ ಸರಿ ಪ್ರಮಾಣದಲ್ಲಿ ನೀವು ಲಟ್ಟಿಸ್ಕೋಬೋದು. ಇವಾಗ ನೋಡಿ, ನಾನು ಇಷ್ಟು ಲಟ್ಟಿಸ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ, ತವಾ ಈ ಕಡೆ ಆಲ್ರೆಡಿ ಬಿಸಿಗೆ ಇಟ್ಕೊಂಡಿದ್ದೀನಿ ನಾನು ತವಾ. ಇವಾಗ ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ನಾನಿದು ಲಟ್ಟಿಸಿರೋದು ಹಾಕ್ಕೊಳ್ತಿದ್ದೀನಿ ನೋಡಿ. ಈಗ ಹಾಕ್ಕೊಂಡು ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ತೊಗೋಬೇಕು. ಎಷ್ಟು ಚೆನ್ನಾಗಿ ಬೇಯಿಸ್ತೀವಲ್ವ ಅಷ್ಟೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಇವತ್ತು ತುಂಬಾ ದಿಢೀರವಾಗಿ ಆಲೂ ಪರೋಟ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬಾ ಜಾಸ್ತಿ ಹೊತ್ತು ಕೂಡ ಟೈಮ್ ಇಲ್ಲದೇ ಈ ರೀತಿ ಸಡನ್ಲಿ ಬೇಕಾದಾಗ ಈ ರೀತಿ ಆಲೂ ಪರೋಟ ಮಾಡಿ ಮಕ್ಕಳಿಗೆ ಕೊಡ್ಬೋದು. ನಾವು ಆಲೂಗಡ್ಡೆ ಕುದಿಸ್ಬೇಕಪ್ಪ, ಮತ್ತು ಅದು ಆಲೂಗಡ್ಡೆ ಕುದಿಸ್ಕೊಂಡೆಲ್ಲ ಮಾಡುವಂಥ ಪ್ರೊಸೆಸಿಂಗ್ ಎಲ್ಲ ಲೇಟ್ ಆಗುತ್ತಲ್ವ ವೀಕ್ಷಕರೇ. ಆವಾಗ ನಾವು ಈ ರೀತಿ ದಿಢೀರವಾಗಿ ಆಲೂ ಪರೋಟ ಮಾಡಿ ಮಕ್ಕಳಿಗೆ ಅಲ್ಲಿ ದೊಡ್ಡವರಿಗೆ ಅಲ್ಲಿ ಕೊಡ್ಬೋದು. ತುಂಬಾ ಟೇಸ್ಟಾಗಿರುತ್ತೆ. ಒಳಗಡೆ ಆಲೂಗಡ್ಡೆ ಕೂಡ ಚೆನ್ನಾಗಿ ನಾವು ಈ ರೀತಿ ಹಿಟ್ಟಿನೊಳಗಡೆ ಹಾಕಿರ್ತೀವಲ್ಲ, ಒಂಥರ ರುಚಿ ಬೇರೆಯೇ ಬರುತ್ತೆ ವೀಕ್ಷಕರೇ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ಟೊಮೊಟೊ ಸಾಸ್ ಇದ್ರೂ ಕೂಡ ತುಂಬಾ ಸೂಪರಾಗಿರುತ್ತೆ. ಇಲ್ಲ ಕೂಡ ಅಂದರೆ ಹಾಗೆ ಬಿಸಿ ಬಿಸಿ ದೋಸೆ ಇದು ಇದು ಬಿಸಿ ಬಿಸಿ ತಿನ್ನೋದಕ್ಕೂ ಕೂಡ ತುಂಬಾ ರುಚಿ ಬರುತ್ತೆ. ಇವಾಗ ನೋಡಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಸೂಪರಾಗಿ ರೆಡಿ ಆಗ್ತಾ ಇರುವಂಥದ್ದು ಸಿಂಪಲ್ಲಾಗಿ ದಿಢೀರವಾಗಿ ಮಾಡುವಂಥ ಆಲೂ ಪರೋಟ ನೋಡಿ. ಮಕ್ಕಳಿಗೆ ಈಗ ಸ್ಕೂಲಿಗೆ ಟಿಫನ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ಇವಾಗ ನೋಡಿ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿರೋದು. ಈ ರೀತಿ ಬಂದ ಮೇಲೆ ಒಂದು ಪ್ಲೇಟ್ನಲ್ಲಿ ತೆಗಿತೀನಿ. ಇನ್ನೊಂದು ಕೂಡ ಬೇಯಿಸೋದಕ್ಕೆ ಹಾಕಿದ್ದೀನಿ ಲಟ್ಸಿಗೆ ತೊಗೊಂಡು. ಇದು ಕೂಡ ಸಖತ್ತಾಗಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ತೊಗೋಬೇಕು. ಎಷ್ಟು ಚೆನ್ನಾಗಿ ಆಲೂಗಡ್ಡೆ ಒಳಗಡೆ ಹಾಕಿರ್ತೀವಲ್ಲ ಹಸಿ, ಅದ್ರ ಜೊತೆಗೆ ಚೆನ್ನಾಗಿ ಬೆಂದ್ರೇ ರುಚಿ ಬರೋದು. ಇವಾಗ ನೋಡಿ ಇನ್ನೊಂದು ಸೈಡ್ ಕೂಡ ತಿರುವು ಹಾಕಿದ್ದೀನಿ. ಇದೇ ಥರವಾಗಿ ನಾನು ಆಲೂ ಪರೋಟ ಮಾಡ್ಕೊಂಡಿದ್ದೀನಿ ನೋಡಿ ವೀಕ್ಷಕರೇ. ಹಾಗಿದ್ರೆ ಇವತ್ತಿನ ದಿಢೀರವಾಗಿರುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆದರೆ ನೀವು ಕೂಡ ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತಾ ಇರೋದಂತ, ತುಂಬಾ ಚೆನ್ನಾಗಿರುತ್ತೆ, ಮೃದುವಾಗಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಆ ಆಲೂ ಪರೋಟಗೆ ಇದು ಕೂಡ ತುಂಬಾ ಬಿಡಿಸುತ್ತೆ ಸ್ನೇಹಿತರೆ. ಈ ರೀತಿ ಟ್ರೈ ಮಾಡ್ಬೋದು. ಇವಾಗ ನೋಡಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಹಸಿ ಆಲೂಗಡ್ಡೆ ಚೆನ್ನಾಗಿ ಬೆಂದಿರಬೇಕು, ಆವಾಗಲೇ ರುಚಿ ಬರೋದು. ಅದಕ್ಕೋಸ್ಕರ ಚೆನ್ನಾಗಿ ತಿರುವಿ ತಿರುವಿ ಬೇಯಿಸ್ಕೊಂಡು ತೊಗೋಬೇಕು. ನಿಮ್ಮ ಮೇಲೆ ಬೇಕಾದರೆ ತುಪ್ಪ ಕೂಡ ಹಾಕೋಬೋದು, ಎಣ್ಣೆ ಕೂಡ ಹಾಕೋಬೋದು. ಯಾಕೆ ತಡ ಮಾಡ್ತೀರಾ? ಹಾಗಿದ್ರೆ ನೀವು ಕೂಡ ದಿಢೀರವಾಗಿರುವಂಥ ಆಲೂ ಪರೋಟ ರೆಸಿಪಿ ಟ್ರೈ ಮಾಡಿ ನೋಡಿ, ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದಮೇಲೆ ನನಗೆ ವಿಡಿಯೋಗೂ ಕೂಡ ಲೈಕ್ ಕೊಡ್ಬೋದು. ನೋಡಿದ್ರಲ್ಲ, ಸಖತ್ ಟೇಸ್ಟಿ ಆಲೂ ಪರೋಟ ರೆಡಿ ಆಯಿತು. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ.